ನಾನಂತೂ ಕೇಳಿದ್ದೇನೆ, ನೀವು ಎಲ್ಲರೂ ಕೂಡ ನಾನು ಕೇಳದೇ ಇದ್ದರೂ ನೀವು ಕೇಳೋದು 100% ನೀವು ಕೇಳಿರ್ತೀರಿ. ಮೋದಿಯವರು ಭಾಷಣ ಮಾಡಿದ್ದಾರೆ ಮೊನ್ನೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ, ಸಂವಿಧಾನವನ್ನು ನಾವು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಲ್ಲ, ಸಂವಿಧಾನವನ್ನು ನಾವು ಉಳಿಸೇ ಉಳಿಸ್ತೀವಿ, ಸಂವಿಧಾನವನ್ನು ಉಳಿಸ್ತೀವಿ ಅಂತ ಹೇಳಿ. ಈಗೇನಾಗತ್ತೆ ಅಂತ ಹೇಳಿದರೆ, ನಾನು ಮನೆ ಹಿರಿಯ ಮಗನಾಗಿ, ಯಜಮಾನಾಗಿ ನಾನು ಒಂದು ಸುಳ್ಳನ್ನು ಸತ್ಯ ಅಂತ ಹೇಳಿದ್ರೆ ನನ್ನ ಹೆಂಡತಿ, ಮಕ್ಕಳು, ನನ್ನ ತಮ್ಮಂದಿರು ಎಲ್ಲ ಅದನ್ನು ಸತ್ಯ ಅಂತ ಒಪ್ಕೋತಾರೆ. If they are not ನನ್ನನ್ನು ವಿರೋಧಿಸೋಕ್ಕಾಗ್ದೇನೆ ಒಪ್ಕೋತಾರೆ ಅದನ್ನು. ಇವ್ರು ಹೇಳಿದ, ಅಣ್ಣ ಹೇಳಿದ್ದೆ ಕರೆಕ್ಟು, ಅಪ್ಪ ಹೇಳಿದ್ದೆ ಕರೆಕ್ಟು, ಯಜಮಾನ್ರು ಹೇಳಿದ್ದೆ ಕರೆಕ್ಟು ಅಂತಕ್ಕಂಥದ್ದು. ಈಗ ಇವರು ಫೆಡ್ರಲ್ಸ್ ಇವರು ಹೇಳಿದ್ರಲ್ಲ ಸಂವಿಧಾನ ರಕ್ಷಣೆ ಮಾಡ್ತೀನಿ ಅಂತ. ಸಂವಿಧಾನ ನಾವು ಬಂದಿದ್ದೇ ಸಂವಿಧಾನವನ್ನು ತೆಗೆಯೋದಕ್ಕೆ, ನಾವು ಬದಲಾವಣೆ ಮಾಡೇ ಮಾಡ್ತೀವಿ ಅಂತ ಹೇಳಿದ ಅನಂತಕುಮಾರ್ ಹೆಗಡೆಗೆ ಬದಿ ಕೂರಿಸಿದ್ರು. ಯಾಕೆಂದರೆ ಅದು ಹೇಳೋದ್ರಿಂದ ನಮಗೆ ವೋಟ್ ಕಡಿಮೆ ಆಗುತ್ತೆ ಅಂತ, ಅದು ಹೇಳೋದ್ರಿಂದ ಅಂತ. ಆದರೆ ಹೇಳಿದ ತಪ್ಪು ಅಂತ ಹೇಳಲಿಲ್ಲ, ಅಥವಾ ನಮ್ಮ ದಾಖಲೆಯಲ್ಲಿ ಹಿಂದೆ ಎಲ್ಲೂ ನಾವು ಹೇಳಿಲ್ಲ ಅಂತಲೂ ಹೇಳಲಿಲ್ಲ. ಯಾಕೆ ಆ ರೀತಿ ಈ ನಮ್ಮಲ್ಲಿ, ನಿಮ್ಮಲ್ಲಿ ಏನೋ ಗೊತ್ತಿಲ್ಲ, ನಮ್ಮಲ್ಲಿ ಈ ಕಾಡು ಪ್ರಾಣಿಗಳು ಗದ್ದೆ ಭತ್ತಕ್ಕೆಲ್ಲ ಬರುತ್ತೆ ಅಂತ ಹೇಳಿ ಬೆಚ್ಚು ಅಂತ ಹಾಕ್ತೀವಿ, ಅದನ್ನು ನೋಡಿ ವಾಪಸ್ ಹೋಗಬೇಕು ಅಂತ. ಅದಕ್ಕೂ ಹೆದರ್ದಿದ್ರೆ ಕೊನೆಗೆ ಡಬ್ಬಿ ಹೊಡೆದು ಬೆಂಕಿ ಹಾಕಿ ಎಲ್ಲ ಮಾಡ್ತೇವೆ.